ಮೋದಿಯವರು ರಾಜೀನಾಮೆ ಕೊಡುತ್ತಾರಾ? 75 ವರ್ಷವಾದರೆ ರಾಜಕೀಯದಿಂದ ನಿವೃತ್ತಿಯಾಗಬೇಕಾ? RSS chief ಹೇಳಿದ್ದೇನು? ನಮಸ್ಕಾರ ಸ್ನೇಹಿತರೆ, Jana Mahiti ಗೆ ಸ್ವಾಗತ. ಇಂದು ಭಾರತದ ರಾಜಕೀಯದಲ್ಲಿ ಭಾರೀ ಚರ್ಚೆಗೆ ಕಾರಣವಾದ RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವರ ಹೇಳಿಕೆ ಬಗ್ಗೆ ತಿಳಿಯೋಣ. ಅವರು ಹೇಳಿರುವುದು 75 ವರ್ಷವಾದರೆ ರಾಜಕೀಯದಿಂದ ನಿವೃತ್ತಿಯಾಗಬೇಕು ಅನ್ನೋ ಹೇಳಿಕೆ ರಾಜಕೀಯ ಭವಿಷ್ಯಕ್ಕೆ ಪ್ರಬಲ ಸಂದೇಶವನ್ನು ನೀಡಿದಂತಾಗಿದೆ. ಮೋಹನ್ ಭಾಗವತ್ ಅವರು ಹೇಳಿದ್ದೇನು? ಜುಲೈ 9ರಂದು ನಾಗಪುರದಲ್ಲಿ ಒಂದು ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಮಾತನಾಡಿದ ಭಾಗವತ್ ಅವರು, ನಾನು ನಮ್ಮ ಹಿರಿಯ ನಾಯಕರಾದ ಮೋರೋಪಂತ್ ಪಿಂಗಳೆ ಅವರ ಮಾತುಗಳನ್ನು ಉಲ್ಲೇಖಿಸುತ್ತೇನೆ. ಅವರು ಅಂದಿರೋದು, 75 ವರ್ಷವಾದರೆ ಅದು ನಿವೃತ್ತಿಯ ಸಮಯ, ಒಬ್ಬ ವ್ಯಕ್ತಿ ಮತ್ತೆ ಮುಂದೆ ಹೋಗಬಾರದು. ಇದು ಕೇಳಲು ಸರಳವಾದ ಮಾತುಗಳಾಗಿದ್ದರೂ ಇವರ ಅರ್ಥ ಮತ್ತು ಪರಿಣಾಮಗಳು ರಾಜಕೀಯ ವಲಯದಲ್ಲಿ ಭಾರೀ ಸಂಚಲನ ಮೂಡಿಸಿದೆ. ಯಾಕೆ ಈ ಹೇಳಿಕೆ ದೊಡ್ಡ ವಿಚಾರವಾಯಿತು? RSS ಮುಖ್ಯಸ್ಥ ಮೋಹನ್ ಭಾಗವತ್ ಮತ್ತು ಪ್ರಧಾನಮಂತ್ರಿ ಮೋದಿಯವರು 75 ವರ್ಷದವರಾಗಲಿದ್ದಾರೆ. ಮೋಹನ್ ಭಾಗವತ್ ಅವರು ಹುಟ್ಟಿದ ದಿನಾಂಕ ಸೆಪ್ಟೆಂಬರ್ 11, 1950 ಮತ್ತು ಮೋದಿಯವರು ಹುಟ್ಟಿದ ದಿನಾಂಕ ಸೆಪ್ಟೆಂಬರ್ 17, 1950. ಈ ಹಿನ್ನೆಲೆ ನೋಡಿದಾಗ ಕೆಲವರು ಇದನ್ನು ಮೋದಿಗೆ ನೀಡಿದ ಸಂದೇಶ ಎಂದು ಭಾವಿಸುತ್ತಿದ್ದಾರೆ. ಪ್ರತಿಪಕ್ಷಗಳ ಪ್ರತಿಕ್ರಿಯೆ. ಕಾಂಗ್ರೆಸ್ ನಾಯಕ ಪವನ್ ಖೇರ್ ಈ ಹೇಳಿಕೆ ಮೋದಿಗೆ ನಿವೃತ್ತಿ ಸೂಚನೆ ಇದ್ದಂತೆ ಎಂದು ವ್ಯಂಗ್ಯವಾಗಿ ಹೇಳಿದ್ದಾರೆ ಮತ್ತು ಶಿವಸೇನೆಯ ಸಂಜಯ್ ರೌತ್ ಕೂಡ ಮೋದಿಯವರು 75 ವರ್ಷ ಆದ ಮೇಲೆ ಅನೇಕ ಹಿರಿಯ ನಾಗರಿಕರಿಗೆ ನಿವೃತ್ತಿ ಹೇಳಿದ್ದಾರೆ, ಈಗ ಅವರು ತಮ್ಮ ಮೇಲೆ ಅದೇ ನಿಯಮ ಹೇರಿಕೊಳ್ಳುತ್ತಾರಾ ಎಂದು ಪ್ರಶ್ನಿಸಿದ್ದಾರೆ. ಬಿಜೆಪಿ ಮತ್ತು RSS ಪ್ರತಿಕ್ರಿಯೆ. RSS ಮತ್ತು ಬಿಜೆಪಿ ಮೂಲಗಳು ಈ ಹೇಳಿಕೆಯನ್ನು ರಾಜಕೀಯಕ್ಕೆ ಸಂಬಂಧವಿಲ್ಲವೆಂದು ಸ್ಪಷ್ಟಪಡಿಸಿದ್ದಾರೆ. ಭಾಗವತ್ ಅವರು ಒಬ್ಬ ಹಿರಿಯ ನಾಯಕನ ಉಲ್ಲೇಖವನ್ನು ಮಾಡಿದ್ದಾರೆ ಮತ್ತು ಬಿಜೆಪಿ ತನ್ನ ಪ್ರವಾದನೆಯಲ್ಲಿ 75 ವರ್ಷದ ನಿವೃತ್ತಿ ನಿಯಮವನ್ನು ಇರುವುದಿಲ್ಲ ಎಂದು ತಿಳಿಸಿದೆ. ಮೋದಿಯವರು 2029ರವರೆಗೆ ಪ್ರಧಾನಮಂತ್ರಿಯಾಗಿ ಮುಂದುವರಿಯಲಿದ್ದಾರೆ ಎಂದು 2023ರಲ್ಲಿ ಅಮಿತ್ ಶಾ ಅವರು ಸ್ಪಷ್ಟನೆ ನೀಡಿದ್ದರು. ರಾಜಕೀಯ ಒಳನೋಟ. ಈ ಹೇಳಿಕೆಯಿಂದ ಎಷ್ಟೇ ವಿವಾದವಾಗಲಿ, ಅಂತಿಮ ನಿರ್ಣಯ ಪ್ರಧಾನಮಂತ್ರಿ ಮೋದಿಯವರ ಕೈಯಲ್ಲಿದೆ. ಆದರೆ ಇದು 2029ರ ಚುನಾವಣೆಯ ಮುನ್ನ ಬಿಜೆಪಿ ಮತ್ತು RSS ನಡುವಿನ ಸಮ್ಮಿಲನ ಮತ್ತು ತಾರತಮ್ಯ ಬಗ್ಗೆ ಹೊಸ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ಇದನ್ನೆಲ್ಲ ನೋಡಿದಾಗ ಭಾರತೀಯ ರಾಜಕೀಯದಲ್ಲಿ ವಯಸ್ಸಿನ ವಿಷಯದ ಬಗ್ಗೆ ಮತ್ತು ನಾಯಕತ್ವ ತಂತ್ರಗಳ ಬಗ್ಗೆ ಚರ್ಚೆ ನಡೆಯುತ್ತಿರುವುದು ಸ್ಪಷ್ಟ.
ನಿಮ್ಮ ಅನಿಸಿಕೆ ಏನು? ಮೋದಿಯವರಿಗೆ ನಿವೃತ್ತಿಯ ಸಮಯವಾಗಿದೆಯಾ? ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. ಇಷ್ಟವಾದಲ್ಲಿ ವಿಡಿಯೋ ಲೈಕ್, ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.